Sanjevani.
Belagavi ಅಧಿವೇಶನ ಸಂಪೂರ್ಣವಾಗಿ ಒಳ್ಳೆಯದಿಂದ ಆಗ್ಬೇಕು, ಸಕ್ಸಸ್ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಮಾಡಿ ಮತ್ತು ಎಲ್ಲರಿಗೂ ನಾವಾಗಲೇ ಈಗ ಸೂಕ್ಷ್ಮವಾಗಿ ನಾನು ಸುಮಾರು ಒಂದು ನಲವತ್ತು ಮಂದಿ ನಮ್ಮ ವಿಧಾನ ಪರಿಷತ್ ಸದಸ್ಯರು ಮಾತಾಡಿದ್ವಿ. ನಮ್ಮ ನನ್ನ ಮಾತಿಗೆ ಅವರೆಲ್ಲ ಏನಂದಾರ ಅಂದ್ರೆ, ಆಯ್ತು ಸರ್, ನೀವು ಹೇಳೋದು ಕರೆಕ್ಟ್ ಐತಿ, ನಾವು ಅಲ್ಲಿ ಬಂದಿರ್ತೀವಿ, ಇಷ್ಟೆಲ್ಲ ಹಣ ಸರ್ಕಾರ ಖರ್ಚಾಗ್ತಿದೆ, ಸರಿ ಮಾಡೋದು ಅಂತ ಮಾತನ್ನು ಹೇಳ್ಯಾರ. ಒಂದು ಹೊಸದು ಎರಡು ಮಾಡಿ ನಾವು ಸರ್. ಒಂದೇನಂದ್ರೆ, ಪ್ರತಿ ಸರಿ ನಾವು ಉತ್ತರ ಕರ್ನಾಟಕದ ಬಗ್ಗೆ ಅಂತ ಹೇಳ್ಕೊತಿದ್ದೀವಿ. ಈ ಸರಿ ನಿರ್ದಿಷ್ಟವಾದಂಥ ಒಂದು ತೆಗೆದಿ ನಾವು ಸೋಮ ಮಂಗಳವಾರ ಮತ್ತು ಬುಧವಾರ, ಅಂದ್ರೆ ಸೋಮವಾರ ಮತ್ತು ಹತ್ತು ಹನ್ನೊಂದು ಹತ್ತು ಹನ್ನೊಂದು ತಾರೀಕಿಗೆ ಕ್ವಶನ್ ಅವರ್ಸ್ ಆದ ನಂತರ ಸಂಪೂರ್ಣವಾಗಿ ಕಿತ್ತೂರು ಕಲ್ಯಾಣ ಪ್ರಾಂತಗಳ ಅಭಿವೃದ್ಧಿ ಮತ್ತು ಚಿಂತನೆ ಬಗ್ಗೆ ಸದಸ್ಯರಿಗೆ ಆಗಲೇ ನಾವು ತಯಾರು ಮಾಡಿ ತಯಾರು ಮಾಡಿ ನೀವೊಂದು ನೀವು ಮಹೇಶ ಕೊಟ್ಬಿಡಿ ಕಾಪಿ ನಿಮ್ಗೆ ಕೊಟ್ಟಿವಿ. ಇದರ ಬಗ್ಗೆ ಚರ್ಚೆಯನ್ನು ಮಾಡಲಿಕ್ಕೆ ನಾವು ಕ್ವಶನ್ ಅವರ್ಸ್ ಆದ ಕ್ವಶನ್ ಅವರ್ಸು ಕಾಲಿನ ಮುಗಿದ ನಂತರ ನಾವೆಲ್ಲ ಸದಸ್ಯರಿಗೆ ಇದನ್ನು ಕೊಡ್ತೀವಿ. ಅದ್ರ ಬಗ್ಗೆ ಅಂದ್ರೆ ನಿರ್ದಿಷ್ಟವಾಗಿ ನಾವು ಓದಿ ಹೇಳ್ಬೇಕು, ಇಂಥದ್ರ ಬಗ್ಗೆ ಮಾತಾಡ್ಬೇಕಂತ. ಮತ್ತು ಅವ್ರು ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಅವರು ನಮಗೆ ಸಲಹೆ ಮಾಡಿದ್ರೆ ಅವ್ನ ಸಹಿತ ನಾವು ಅಜೆಂಡಾ ಹಾಕ್ತೀವಿ. ಅಂದರೆ ಫಸ್ಟ್ ವೀಕ್ ಮಂಗಳವಾರ ಬುಧವಾರ, ಸೆಕೆಂಡ್ ವೀಕ್ ಮಂಗಳವಾರ ಬುಧವಾರ, ಎರಡು ದಿವಸ ಹಾಕಿ ಸರ್ಕಾರ ಅಂದ್ರೆ ಭಾಳ ಇವು ಎರಡು ದಿವಸ ಮುಗಿದಿಲ್ಲ, ಸರ್ಕಾರದಿಂದ ಉತ್ತರವನ್ನು ಪಡೆಯುವಂಥ ಕೆಲಸವನ್ನು ಮಾಡ್ತೀವಿ ಮತ್ತು ಉತ್ತರವನ್ನು ನಾವು ಅವತ್ತು ಕೊಡಿಸೇ ಮುಂದೆ ಇದಕ್ಕೆ ಹೋಗ್ತೀವಿ. ಇದು ಅಂದ್ರೆ ಉತ್ತರ ಕರ್ನಾಟಕಕ್ಕೆ ಸಂಬಂಧಿಸಿದ ಗುಲ್ಬರ್ಗಾ ಡಿವಿಷನ್ ಅಲ್ಲಿ ಬೆಳಗಾವಿ ಡಿವಿಷನ್ ಎಲ್ಲರೂ ಎರಡಕ್ಕೂ ಇದನ್ನು ಸರಿಯಾದ ಮಾಡಿ ನಾವೆಲ್ಲ ನಾವು ತಯಾರು ಮಾಡಿ ಬೇರೆ ಬೇರೆ ಯಾರ್ಯಾರು ಇವರು ಇದ್ದರು, ಇದರಾಗಿದ್ದಂಥ ರೈತರಾಗಿರ್ಬೋದು ಅಥವಾ ಸಾರ್ವಜನಿಕರಾಗಿರ್ಬೋದು, ಕಂದಾಯದವರು, ಇವನ್ನೆಲ್ಲರೂ ಕೂಡ ಚರ್ಚೆ ಮಾಡಿ ಇದನ್ನು ತಯಾರು ಮಾಡಿ ಇದರಂತೆ ನಾವು ಜನರ ಹಕ್ಕಿ ಒಂದು ಮಕ್ಕಳ ಹಕ್ಕಿನ ಇನ್ನೊಂದು ಮಕ್ಕಳ ಹಕ್ಕುಗಳು ಮತ್ತು ರಕ್ಷಣೆ. ಇದಕ್ಕೆ ನಾವೇನು ಮಾಡಿವಿ ಅಂದ್ರೆ ಇದಕ್ಕೂ ಸಹಿತ ಒಂದು ದಿವಸ ಕೆಲವು ಟೈಮ್ ಫಿಕ್ಸ್ ಮಾಡಿಬಿಡ್ತೀವಿ. ಅಂದ್ರೆ ಬರೀ ನಾವು ಮಕ್ಕಳ ಬರೀ ಮಾತಾಡ್ತೀವಿ, ಮಕ್ಕಳು ಇವತ್ತಿನ ಮುಂದಿನ ದೇಶದ ನಾಗರಿಕರು ಸರಿಯಾದ ಹೋಗಂಗಿಲ್ಲ ಅಂತ ಕೆಲವು ಇದು ಮಾಡಿ ಅದರಲ್ಲಿ ಕೆಲವು ಬರ್ತಾವೆ. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಕಾನೂನು ಜಾರಿಗೆ, ಆಮೇಲೆ ಕಡ್ಡಾಯ ಶಿಕ್ಷಣ ಹಕ್ಕು, ಪೋಸ್ಕೋ ಕಾಯ್ದೆಯನ್ನು ಕಠಿಣಗೊಳಿಸೋದು, ಆಮೇಲೆ ಶಿಶು ಮರಣದ ಇಳಿಮುಖ ಅಗತ್ಯ ಕ್ರಮ ವಹಿಸೋದು, ಆರ್ ಟಿ ಕಾಯ್ದೆಯನ್ನು ರದ್ದುಗೊಳಿಸ ಕಡ್ಡಾಯಗೊಳಿಸೋದು, ಮಕ್ಕಳ ರಕ್ಷಣೆ ಕುರಿತು ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳ ಮಾಡಿ. ಭಾಳ ಇದ್ರಾಗ ಇಂಪಾರ್ಟೆಂಟ್ ಏನಂದ್ರೆ ಹದಿಹರೆಯದ ಮಕ್ಕಳು ಅನುಭವಿಸುತ್ತಿರುವ ಸವಾಲುಗಳು, ಪ್ರತಿಸ್ಪಂದನೆಗಳು ಮತ್ತು ಪರಿಹಾರ ಉಪಾಯಗಳ ಕುರಿತು ಚರ್ಚಿಸಲು ಮಕ್ಕಳ ಹಕ್ಕುಗಳ ಶಾಸಕರ ವೇದಿಕೆಯ ವತಿಯಿಂದ ಮನವಿ ಸ್ವೀಕರಿಸಲಾಗಿದ್ದು, ಸದರಿ ಪ್ರಸ್ತಾವನೆ ಕಾರ್ಯಕಲಾಪಗಳ ಸಮಿತಿಯ ಮುಂದೆ ಮಂಡಿಸಿ ಸಮಿತಿಯ ನಿರ್ಣಯದಂತೆ ಕ್ರಮ ಕೈಗೊಳ್ಳಲಾಗಿದೆ. ಈ ಸಾರಿ ನಾವು ಬಿ ಎಸ್ ಒಳಗೆ ಇಟ್ಕೊಂಡು ಇದನ್ನು ಚರ್ಚೆ ಮಾಡಿ ಯಾವ್ದಾರ ಒಂದು ಟೈಮ್ ನಿಗದಿ ಮಾಡ್ತೀವಿ. ಶಾಸಕರ ವೇದಿಕೆಯನ್ನು ಮಾಡ್ತೀವಿ ನಾವು. ಶಾಸಕರ ವೇದಿಕೆಯನ್ನು ಮಾಡಿ ಇದು ಮಕ್ಕಳ ಬಗ್ಗೆ ಈಗ ಏನು ಹೇಳಿದಲ್ಲ, ಇನ್ನೂ ವಿಸ್ತೃತವಾಗಿ ಏನು ಮಾಡಬೇಕು, ಸರ್ಕಾರಕ್ಕೆ ಏನು ಸಲಹೆ ಕೊಡಬೇಕು ಅನ್ನುವಂಥದ್ದನ್ನು ಎಲ್ಲವನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಇದು ಮುಖ್ಯವಾಗಿ ಈ ಸಾರಿ ಹಿಂದಿನ ನಮ್ಮ ಸಣ್ಣ ಮಿಸ್ಟೇಕ್ಸ್ ಇದ್ದು ಅಥವಾ ಏನು ಅವನ್ನೆಲ್ಲ ರೆಕ್ಟಿಫೈ ಮಾಡ್ಕೊಂಡು ಈ ಸರಿ ಸದನ ಸಂಪೂರ್ಣವಾಗಿ ನಡೆಯುವಂತೆ ಮತ್ತು ಯಾರು ಎಲ್ಲಿ ಟೀಕೆ ಗೀಕೆ ಅಂದ್ರೆ ಈ ಸದನದ ಟೀಕೆ ಬೇರೆ, ಹೊರಗಡೆ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಅಡ್ಡಿ ಇಲ್ಲಪ್ಪ ಈ ಸರಿ ಅಡ್ಡಿ ಚೆನ್ನಾಗಿ ಮಾಡ್ತಾರೆ ಅನ್ನುವಂಥ ಒಂದು ಶಬಾಷ್ಗಿರಿ ತಗೋಬೇಕಂತೇಳಿ ಮಾಡಿ ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗಿ ನೋಡೋ ಪ್ರಯತ್ನ ಅಂತೂ ಮಾಡ್ತೀವಿ. ಎಲ್ಲ ಈಗ ಸುಮಾರು ನಾನು ನಲವತ್ತ್ಮೂರು ಜನ ಶಾಸಕರು ಮಾತಾಡಿನಿ ಫೋನ್ಯಾಗ ನಮ್ಮ ವಿಧಾನ ಪರಿಷತ್. ಕೆಲವರು ಬೇರೆ ಬೇರೆ ಹೋದ್ರು, ಕೆಲವರು ಸಿಕ್ಕಿಲ್ಲ. ಮಾಡ್ತೀವಿ. ಒಟ್ಟಾರೆ ಏನಂದ್ರೆ ಇದನ್ನ ಅಪೋಸಿಷನ್ನು ಮತ್ತು ರೂಲಿಂಗ್ ಪಾರ್ಟಿ ಎಲ್ಲ ಕೂಡಿ ಒಟ್ಟು ಸದನ ಸರಿಯಾದ ರೀತಿ ನಡೆಯುವಂತೆ ಕೆಲಸವನ್ನು ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಅದು ಯಾರು ಏನು ಸಬ್ಜೆಕ್ಟ್ ಏನು ಏನು ಗೊತ್ತಾಯ್ತಿಲ್ಲ, ಹೆಂಗ್ ಬೇಗ ಈ ಸರಿ ನಿರ್ದಿಷ್ಟವಾದಂತಂದ್ವಿ ನಾವು. ಯಾಕಂದ್ರೆ ಇವನ್ನೆಲ್ಲ ನೀವು ಹೇಳಿದಂಥವು ಪತ್ರಿಕೆಯಲ್ಲಿ ಬಂದಂಥವು ತಪ್ಪುಗಳೆಲ್ಲ ನಾವೇನು ಮಾಡಿದ್ವಿ ಅವನ್ನೆಲ್ಲ ರೆಕ್ಟಿಫೈ ಮಾಡೋಕೆ ಈ ಸರಿ ಇದನ್ನ ಮಾಡೀವಿ. ಮತ್ತು ಖಂಡಿತವಾಗಿ ನಾನು ನಿಮ್ಗೆ ಭರವಸೆ ಕೊಡ್ತೀನಿಲ್ಲ, ಈ ಸರಿ ಹಾಗಾಗದಂತೆ ನೋಡ್ಕೋತೀವಿ. ಈಗ ನಾವು ಇಷ್ಟು ಇಷ್ಟು ತಂದೀವಿ, ನಿಮ್ಮ ಕಡೆ ಕೊಟ್ಟಿವಿ ಸುಮ್ಮ ಅದಲ್ಲ ಅವನ್ನ ಕೊಟ್ಟು ನಿಮ್ಗೆ ಕೊಟ್ಟಿಲ್ಲ.
ಪ್ರಮುಖ
ಪ್ರಮುಖವಾದದ್ದು ಪ್ರಮುಖ ಫಸ್ಟ್ ಆದದ್ದು ಹೇಳ್ತೀನಿ ನಾನು ನಿಮಗೆ, ಅಪ್ಪರ್ ಕೃಷ್ಣ ಮಾದಾಯಿ ಫಸ್ಟ್ ಇದು. ಯಾಕಂದ್ರೆ ಭಾಳ ವರ್ಷದಿಂದ ಆಯ್ತು. ಮತ್ತು ಈಗಾಗಲೇ ಬಾಗಲಕೋಟೆ ಬಿಜಾಪುರ ಕಡೆ ಎಲ್ಲ ಇದು ನಡೆದಿದೆ. ಮತ್ತು ನನಗೆ ಅದೇ ಸರ್ನಾಯಕ್ ಅವರೆಲ್ಲ ಕೇಳಿದ್ರು, ಇಲ್ಲ ನಾ ಹಾಕೋದು ಅಂತ ಹೇಳಿದ್ನಿ. ಅವ್ರು ನಿಮ್ಮದು ಕಳ್ತಂದೆ, ನಾ ಇದನ್ನು ಕಳಿಸಿಕೊಡು ಸರ್, ನಮ್ಗಿಂತ ಚೆನ್ನಾಗಿ ಮಾಡಿದ್ದು ಸಾಧನೆ ಅಂದರು. ಅದು ಒಂದು ಕೃಷ್ಣ ಮತ್ತು ಇದು ಅಪ್ಪರ್ ಕೃಷ್ಣ ಅಂತ ಮಾದಾಯಿ ಒಂದು. ಆಮೇಲೆ ಇಲ್ಲಿ ರೈತರ ಸಮಸ್ಯೆ, ಈಗ ಕಬ್ಬು ಬೆಳೆಗಾರ ಇರ್ಬೋದು, ಪ್ರತಿ ಸರಿ ಇರುತ್ತೆ. ಬಟ್ ಈ ಸರಿ ಮಳೆ ಜಾಸ್ತಿ ಆಗಿಯೂ ಇದಾಗೈತಿ, ಅವನು ಹಾಕ್ಕೊಂಡ್ವಿ. ಮತ್ತು ಈ ತುಂಗಭದ್ರ ಆಗಿತ್ತಲ್ಲ, ತುಂಗಭದ್ರ ಆದ್ರದ್ದು ಅದು ಸಹಿತ ಲಾಸ್ಟ್ ಟೈಮ್ ಭಾಳ ಪ್ರಾಬ್ಲಮ್ ಆಗಿತ್ತು ಅದೆಲ್ಲ. ಮತ್ತು ಅದನ್ನು ಏನು ಸರ್ಕಾರ ಕ್ರಮ ತಗೊಂಡು ಅನ್ನೋದನ್ನ ಹೇಳಕ್ಕೆ ಅವನು ಈ ಬರೋ ಇದರಲ್ಲಿ ಹತ್ತು ಹನ್ನೊಂದನೇ ತಾರೀಕಿನ ಚರ್ಚೆ ಆಗ್ತಾವೆ. ನೆಕ್ಸ್ಟ್ ವೀಕ್ ಮತ್ತು ಮಂಗಳವಾರ ಬುಧವಾರ ಮತ್ತೆ ಅವ್ನು ಮಾಡ್ತೀವಿ. ಆ ಇವನ್ನ ಸಹಿತ ಮಧ್ಯಾಹ್ನ ಮೇಲೆ ತಗೊಳ್ಳೋಂಥ ಕೆಲಸವನ್ನು ಮಾಡ್ತೀವಿ.
ಔದ್ಯೋಗಿಕ ಬೆಳವಣಿಗೆಗೆ ಏನಾರ ಆದ್ಯತೆ ಕೊಡ್ತಾ
ಅದು ನಾವು ನೋಡ್ತೀವಿ, ಯಾಕಂದ್ರೆ ನನಗೆ ಇಮಿಡಿಯೇಟ್ಲಿ ನಾವು ಇಷ್ಟೊಂದು ತಯಾರು ಮಾಡೀವಿ. ಮತ್ತು ನಿಮ್ಮ ಸಲಹೆ ಇವತ್ತು ಏನಾದ್ರು ಬಂದು ಮತ್ತೆ ಅದನ್ನ ಎಡಿಷನ್ ಮಾಡ್ಕೋತೀವಿ. ಎಡಿಷನ್ ಮಾಡ್ಕೊಂಡು ಎಷ್ಟೊತ್ತರ ಆಗಲಿ, ಅದು ಎಂಟು ಗಂಟೆ ಆಗಲಿ ಹತ್ತು ಗಂಟೆ ಆಗಲಿ ಸಮಯವನ್ನು ಅದನ್ನ ನಾವು ಸಂಪೂರ್ಣ ಮುಗಿಸೇ ಇವತ್ತು. ಯಾಕಂದ್ರೆ ಈಗ ನಾ ಹೇಳ್ತೀವಿ, ನೀವು ಕೇಳ್ತೀರಿ ಕೇಳ್ತಿದ್ದ ಮೊದಲು ಹೇಳ್ತೀನಿ, ಸುಮಾರು ಹತ್ತೊಂಬತ್ತುವರೆ ಕೋಟಿ ಈ ಸರಿ ಖರ್ಚು ಮಾಡ್ತೀನಿ. ಹದಿಮೂರುವರೆ ಕೋಟಿ ನಾವು ಡಿ ಸಿ ಅವ್ರಿಗೆ ಕೊಟ್ಟಿವಿ, ಐದೂವರೆ ಕೋಟಿ ಪೊಲೀಸ್ ಕಮಿಷನರ್ ಕೊಟ್ಟಿವಿ, ಸುಮಾರು ಇಪ್ಪತ್ತು ಕೋಟಿ ಅಂತ ತಿಳ್ಕೊಳ್ಳಿ. ಈ ಹಣ ಇದನ್ನೆಲ್ಲ ಪ್ರತಿ ಸರಿ ಇದು ಹೆಚ್ಚಾಗ್ತಾ ಹೋಗುತ್ತೆ, ಕಡಿಮೆ ಆಗೋದಿಲ್ಲ ಇನ್ಮೇಲೆ. ಹೆಂಗೆ ಹೆಂಗೆ ರೇಟ್ ಈಗ ನಿಮ್ಗೆ ಹೋಟೆಲ್ ಬಿಲ್ಲು ಹೋದ ಸರಿಕ್ಕಿಂತ ಈ ಸರಿ ಹತ್ತು ಪರ್ಸೆಂಟ್ ಜಾಸ್ತಿ ಇರ್ತೈತಿ. ಆಮೇಲೆ ಕೆಲವ್ರು ಏನು ಮಾಡ್ತಾರೆ, ಸೆಷನ್ ನಡೀತಾ ಮೊದಲ ಟ್ಯಾರಿಫ್ ಜಾಸ್ತಿ ಮಾಡಿರ್ತಾರೆ, ಇವೆಲ್ಲ ಬರ್ತಾವೆ. ಇದಕ್ಕೆ ನಾವು ಒಂದು ಶಾಸಕರ ಭವನವನ್ನು ಕಟ್ಟಬೇಕು ಅನ್ನುವಂಥ ಒಂದು ಹಿಂದಿನ ಥರ ಬಂದಿತ್ತು, ಪ್ರಪೋಸಲ್ ಬಂದಿತ್ತು ನಮಗೆ. ಅದು ಪ್ರಪೋಸಲ್ ಕೆಲವರು ಕೊಟ್ಟಿದ್ರು, ಅದನ್ನು ತೊಂಬತ್ತು ವರ್ಷ ಲೀಸ್ ಕೊಡಂದ್ರು, ಸರ್ಕಾರಿ ಜಮೀನು ಲೀಸ್ ಕೊಡಂಗ ಅಂತ ತಿಳ್ಕೊಂಡು ಹೇಳಿ ಅದನ್ನು ಮುಖ್ಯಮಂತ್ರಿಗಳಿಗೆ ನಾನು ಕಳಿಸಿದ್ದೀನಿ. ನಾನು ಮತ್ತು ಸಭಾಧ್ಯಕ್ಷರು, ಲಾ ಮಿನಿಸ್ಟರು ಮತ್ತು ಮುಖ್ಯಮಂತ್ರಿ ಕೂಡಿ ಚರ್ಚೆ ಮಾಡಿ ಇದು ಪಿ ಪಿ ಮಾಡೆಲ್ ಮೇಲೆ ಕೊಡೋನು, ಏನು ಮಾಡೋದು. ಕೆ ಎಲ್ ಅವರು ನಮಗೆ ಸಲಹೆ ಕೊಟ್ಟಾರ, ಏನು ನಾವು ಕಟ್ತೀವಿ, ಹತ್ತು ರೂಮ್ ನಿಮ್ಗೆ ಪರ್ಮನೆಂಟ್ ಇಡ್ತೀವಿ, ನೀವು ಸೆಷನ್ ಬಂದಾಗ ನಾವು ಅದನ್ನು ಸಂಪೂರ್ಣ ನಿಮ್ಗೆ ಬಿಟ್ಟು ಕೊಡುವಂಥ ಕೆಲಸ ಮಾಡ್ತೀವಿ ಅಂತಾರೆ. ಮತ್ತು ಈ ಇವರು ತಾಜ್ ಗ್ರೂಪ್ನವರು ಅವರು ಬಂದಾರ, ನಡು ಕೆಲವರು ಬಂದಿರು ಬೇರೆ ಅವರು, ಅದು ನಾವು ಲೀಸ್ ಗೀಸ್ ಕೊಡುವಂಥ ನಮ್ಗೆ ಇರ್ತಾರಲ್ಲ. ಒಟ್ಟಾರೆ ಸರ್ಕಾರಕ್ಕೆ ತಿಳಿಸ್ತೀವಿ ಅದನ್ನ ಏನಾದ್ರು ಆದಷ್ಟು ಬೇಗನೆ. ಈಗ ನೋಡಿ, ಈ ಇಪ್ಪತ್ತು ಕೋಟಿಯಲ್ಲಿ ಸುಮಾರು ಎಂಟರಿಂದ ಒಂಬತ್ತು ಕೋಟಿ ಅಕೊಮಡೇಷನ್ ಆಗುತ್ತೆ, ಫಿಫ್ಟಿ ಪರ್ಸೆಂಟ್ ಆಗುತ್ತೆ. ಒಂದು ಏಳೆಂಟು ಹತ್ತು ವರ್ಷ ಆಗಿ ಇಷ್ಟೊತ್ತಿಗೆ ಅದು ಒಂದು ಇದಾಗಿ ಹೋಗ್ತಿತ್ತು. ನಾವೇ ಶಾಸಕರು ಬಂದು ಬೆಂಗಳೂರು ಮಾಡೋದಕ್ಕೆ ಇಲ್ಲಿ ಮಾಡೋದಕ್ಕೆ ಅಂತರ ಆಗ್ತದೆ. ಬೆಂಗಳೂರು ಎಲ್ಲ ರೊಕ್ಕಾರ ಉಪಯೋಗ ಮಾಡೋದು ಇಲ್ಲಿ ಉಪಯೋಗ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಅದಾಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ಕೆಲವು ವಿಚಾರ ಮಾಡೀವಿ. ಮತ್ತು ಒಂದು ದಿವಸ ನಾವು ಮುಖ್ಯಮಂತ್ರಿ ನಾವೆಲ್ಲ ಕೂಡ ಮೀಟಿಂಗ್ ಮಾಡ್ತೀವಿ, ಮಾಡಿ ಇದಕ್ಕೊಂದು ಸ್ಪಷ್ಟವಾದಂಥ ಏನು ಇದಕ್ಕೆ ಒಂದು ನಿರ್ಣಯವನ್ನು ಮಾಡ್ತೀವಿ. ಆಗ್ತಿದೆಯೋ ಇಲ್ಲೋ ಏನು ಅಂತೆಲ್ಲ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ರಾಜ್ಯ ಮಟ್ಟದ ಕಚೇರಿಗಳ ಸ್ಥಳಾಂತರ.
M C Modi, Siddalingaiah, H L Nagegowda, ಹಿಂಗೆ ಅನೇಕ ಜನ ಇವತ್ತು ಆರತಿ ಅಂತಿದ್ರು, ಜಯಮಾಲ ಅಂತಿದ್ರು, ಆಮೇಲೆ ಜಯಮ್ಮ ಅಂತಿದ್ರು, ಗುಬ್ಬಿ ವೀರಣ್ಣ ಅವ್ರ ಮನೆಯವರು, ಹಿಂಗೆಲ್ಲ ಇರ್ತಿದ್ರು. ಇತ್ತಿತ್ತಲಾಗಿ ಬರ್ಬೇಕಾದ್ರೆ ನಮ್ಮ ಮೊನ್ನೆ ಒಂದು ವಾರದಿಂದ ನೀವು ಓದಿರ್ಬೇಕು ಪೇಪರ್ದಾಗ, ಇದು ಎಲ್ಲ ಡೈವರ್ಟ್ ಆಗೈತಿ. ಅದಕ್ಕೆ ಡೈವರ್ಟ್ ಆಗಬಾರ್ದು, ಇವರಿಗೆ ಮಾಡಬೇಕು ಅನ್ನುವಂಥ ಒಂದು ಇದನ್ನು ನಿರ್ಣಯವನ್ನು ನಾವು ಮಾಡಾಕತ್ತೀವಿ. ಚರ್ಚೆ ಬರ್ತಿದೆ, ಸರ್ಕಾರದ ಗಮನಕ್ಕೆ ತಂದೀನಿ, ಪತ್ರ ಬರ್ತೀನಿ. ಇದೇನಂದ್ರೆ ಯಾರು ವಿದ್ವತ್ ಇರ್ತೈತಿ. ಈಗ ನೋಡಿ, ಎಚ್ ನರಸಿಂಹಯ್ಯವರು ದೊಡ್ಡ ಶಿಕ್ಷಣ ತಜ್ಞರು, ಅವ್ರೇನು ಬಂದು ಇಲೆಕ್ಷನ್ ನಿಂತು ಬರೋಕ್ಕಾಗಲಿಲ್ಲ ಅಂಥವ್ರು ನಾಮಿನಿ. ಗಂಗೂಬಾಯಿ ಹಾನಗಲ್ಲ, ಮಲ್ಲಿಕಾರ್ಜುನ ಮನ್ಸೂರು ಅವ್ರನ್ನೆಲ್ಲ ನಾಮಿನಿ. ಅವ್ರ ವಿದ್ವತ್ವವನ್ನು ಅಲ್ಲಿ ಅವರಿಗೆ ಹೊರಗೆ ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಡಿದ್ದು ಆ, ಆ ಪದ್ಧತಿ ಇದು ಹಿಂದಿನಿಂದ ಬಂದಿತ್ತು. ಖಾದರ್ ಶಾಮಣ್ಣವ್ರ ಪ್ರಶ್ನೆ ಅವರು, ಖಾದರ್ ಪ್ರಶ್ನೆ ಅವ್ರನ್ನ ಸಹಿತ ಇತ್ತು, ಹಿಂಗಿತ್ತು ಅದು. ಅದನ್ನು ಮತ್ತೆ ಮಾಡ್ಬೇಕಂತ ನಾನು ಆಗಲೇ ಸಿ ಎಮ್ಗೆ ಎರಡು ಸರಿ ಹೇಳಿದ್ದೀನಿ, ಮತ್ತು ಅದನ್ನು ಒತ್ತಾಯ ಮಾಡ್ತೀವಿ. ಇದು ಹಿಂದಿನಿಂದ ಬರುವಂಥ ಹೌಸ್ ಆಗಬಾರ್ದು ಅನ್ನೋದಕ್ಕೆ ನಾನು ಮೊನ್ನೆಗೆ ಒಂದು ನಾಲ್ಕು ದಿವಸದಿಂದ ಪತ್ರಿಕೆಯಲ್ಲಿ ಬಂದಿದೆ, ಅದನ್ನು ಮಾಡ್ತೀವಿ. ಅಂದ್ರೆ ನಾಮಿನೇಟ್ ಮಾಡುವಾಗ ಈ ರಾಜ್ಯದಲ್ಲಿ ಸುಪ್ರಸಿದ್ಧವಾದಂಥ ಸಾಹಿತಿಗಳಿರ್ಬೋದು, ಸಂಗೀತಗಾರರಿರ್ಬೋದು, ಅವರೆಲ್ಲ ಅದಕ್ಕೊಂದು ಏನಾಯ್ತಲ್ಲ ಹೆಡ್ಡಿಂಗ್ ಹೆಡ್ಡಿಂಗ್ ಅದೇ ಭಾರತ ಸಂಘದವ್ರೆ, ಅದು ಏನಂತಾರೆ ಸಂವಿಧಾನದಲ್ಲಿ ಒಂದು ಇದಿದೆ, ಅದು ಕಲಾಕ್ಷ ಇವೆಲ್ಲ ಹೇಳಿದ್ವಿ. ಅದಕ್ಕೆ ಆ- ಆ ರೀತಿ ಬರುವಂಥ ಇದನ್ನ ನೀವೆಲ್ಲ ನಮ್ದು ಹೇಳಿದ್ದನ್ನೆಲ್ಲ ನೀವು ಮಾಧ್ಯಮದಲ್ಲಿ ಬರ್ದಿರಿ. ಈಗಾಗಲೇ ಸರ್ಕಾರಕ್ಕೆ ಸ್ವಲ್ಪ ಗಮನ ಬಂದೈತಿ. ಈಗ ನಾಲ್ಕು ನಾಮಿನೇಷನ್ ಬರ್ತಾವೆ ನೆಕ್ಸ್ಟ್ ಜನವರಿ, ಈಗ ಮೂರು ಬಂದಾವ. ಆ, ಯೋಗೀಶ್ ರಾಜೀನಾಮೆ ಕೊಟ್ಟ, ವೆಂಕಟೇಶ್ ಅವರು ಮತ್ತು ರಾಠೋಡ್ ಮೂರು, ತಿಪ್ಪೇಸ್ವಾಮಿ ಜನವರಿ ಬರ್ತಾರೆ, ನಾಲ್ಕು ಬರ್ತಾವೆ. ಅವಾಗ ನಾಮಿನೇಟ್ ಮಾಡುವಾಗ ಸರ್ಕಾರಗಳೇನಂದ್ರೆ ಇದ ಈಗೇನು ಹೇಳಿಲ್ಲ, ಇಂಥವ್ರು ನಾಮಿನೇಟ್ ಮಾಡಬೇಕು ಅನ್ನುವಂಥದ್ದೊಂದು ನಮ್ಮದೊಂದು ಕೋರಿಕೆ ಇದೆ. ಮತ್ತು ಸಾರ್ವಜನಿಕರಲ್ಲಿ ಅದು ಇದೆ, ಅಂಥವರೆಲ್ಲ ಬರ್ಲಿ. ನೋಡಿ, ಲಿಂಗಯ್ಯ ಇದ್ದಾಗ, ದೊಡ್ಡ ರಂಗಿಗಳು ಇದ್ದಾಗ, ಭಾಳ ಗಂಭೀರವಾಗಿ ಸದನ ನಡೆದಾಗ, ಗಲಾಟೆ ಆದಾಗ ಅವರೊಂದು ಯಾವ್ದಾರು ಒಂದು ಹಾಡವನ್ನು ಮತ್ತು ಹಾಕಿ ಇಡೀ ಸದನವನ್ನು ಏನಂದ್ರೆ ಸಮಾಧಾನ ಹಂಗೆ ಮಾಡ್ಬೇಕು ಅಂತ, ಅದು ಆಗಬೇಕು ಅನ್ನೋಂಥ ಒತ್ತಾಯ ಮಾಡ್ತಾರೆ.
ಸರ್ಕಾರಕ್ಕೆ ಏನಾರ ಗಮನ ತಂದಿದ್ದಾರೆ ಈಗ?
ಹಂಡ್ರೆಡ್ ಪರ್ಸೆಂಟ್ ಸಲಹೆ ಕೊಟ್ಟಿವಿ.
ಸರ್ಕಾರ ಏನಾರ ರೆಸ್ಪಾನ್ಸ್ ಕೊಟ್ಟಿದ್ದಾರೆ?
ಸರ್ಕಾರ ಇನ್ನೂ ಇಲ್ಲ. ಈಗಿನ ದಿನಮಾನ ಸರ್ಕಾರಕ್ಕೆ ಭಾಳ ಮುಜುಗರ ಈಗಿನ ದಿನಮಾನದಲ್ಲಿ. ಆವಾಗ ರಾಮಕೃಷ್ಣ ಹೆಗಡೆ ಅವರು ಅವರು ಇದ್ದರು, ಬಡ ಬಡ ಯಾರು ಮಾಡಿ ಹೋಗೋದು ಬಿಡ್ತಾರೆ ಅವ್ರು. ಈಗ ಅದೆಲ್ಲ ರಾಜಕೀಯ ಏರುಪೇರು ಸ್ವಲ್ಪ ಎಲ್ಲ ಗಪ್ಪಾಗಿದೆ. ಅದನ್ನ ಹೇಳಕ್ಕೆ ಹೋಗಿಲ್ಲ, ಬಟ್ ನಾವು ಮಾಡಿ ತೋರಿಸ್ತೀವಿ.
ಅಲ್ಲ, ಅವ್ರ ಸಂಗೀತಗಾರರದು ಬೇರೆ ಬೇರೆ ಸಾಹಿತಿಗಳು.
ಇರುವಂಥ ಇದು ಬರುವಂಥ ದಿನಮಾನದಿಂದ ಹಂತ ಹಂತವಾಗಿ ಜನ ಶಾಣರಾಗ್ತಾರೆ, ಕೇಳ್ತಾರೆ. ಈಗಿನ ಜನತೆ ಕೇಳೋರು ಯಾರಿಲ್ಲ.